ಸತ್ಯವೇದದಲ್ಲಿ ಅನೇಕ ಬುದ್ಧಿವಂತ ಸ್ತ್ರೀಯರ ಬಗ್ಗೆ ಓದುತ್ತೇವೆ. ಅದರಲ್ಲಿ ಕೆಲವರ ಹೆಸರುಗಳು ಬರೆಯಲ್ಪಟ್ಟಿದೆ, ಇನ್ನೂ ಕೆಲವರ ಹೆಸರುಗಳು ಬರೆಯಲ್ಪಡಲಿಲ್ಲ. ಅಂಥದ್ದೇ ಒಂದು ಸ್ತ್ರೀಯ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ಇಸ್ರಾಯೇಲರಲ್ಲಿ ಹಾಗೂ ಯಹೂದ್ಯರಲ್ಲಿ ಅನೇಕರು ದಾವೀದನ ಪಕ್ಷವನ್ನು ಹಿಡಿಯುತ್ತಾರೆ. ಆದರೆ ಬೆನ್ಯಾಮೀನ್ ಕುಲದ ಬಿಕ್ರಿಯ ಮಗನಾದ ಶೇಬನೆಂಬ ದುಷ್ಟ ಮನುಷ್ಯನು ದಾವೀದನಿಗೆ ವಿರುದ್ಧವಾಗಿ ದಂಗೆ ಏಳುತ್ತಾನೆ. ಆಗ ದಾವೀದನ ಸೇನಾಧಿಪತಿಯಾದ ಯೋವಾಬನು ಅನೇಕ ಸೈನಿಕರನ್ನು ತೆಗೆದುಕೊಂಡು ಅವನನ್ನು ಹಿಂದಟ್ಟುತ್ತಾನೆ. ಈ ಶೇಬನು ಇಸ್ರಾಯೇಲ್ ಪ್ರಾಂತ್ಯಗಳಲ್ಲಿ ಸಂಚರಿಸುತ್ತಾ ಅಬೆಲ್ಬಾತ್ಮಾಕ ಎಂಬ ಊರಿಗೆ ಬರುತ್ತಾನೆ. ಆ ಊರಿನ ಗೋಡೆಯನ್ನು ಯೋವಾಬನು ಮತ್ತು ಅವನ ಸೈನಿಕರು ಕೆಡವಿ ಬಿಡಬೇಕೆಂದುಕೊಂಡಿರುವಾಗ ಆ ಊರಿನ ಒಬ್ಬ ಬುದ್ಧಿವಂತೆಯಾದ ಸ್ತ್ರೀಯಳು ಯೋವಾಬನು ನನ್ನ ಬಳಿ ಬಂದು ಮಾತನಾಡಲಿ ಎಂದು ಹೇಳ್ತಾಳೆ. ಅದೇ ಪ್ರಕಾರ ಯೋವಾಬನು ಬಂದು ಆಕೆಯ ಬಳಿ ಮಾತನಾಡುವಾಗ ಆಕೆ ಹೇಳ್ತಾಳೆ, ಒಂದು ಕಾಲದಲ್ಲಿ ಆಬೇಲಿನವರ ಆಲೋಚನೆಯನ್ನು ಕೇಳೋಣ ಅಂದುಕೊಂಡು ಅವರ ಆಲೋಚನೆಯ ಮೇರೆಗೆ ತೀರ್ಮಾನ ಮಾಡಿಕೊಳ್ಳುತ್ತಿದ್ದರು. ನಮ್ಮ ಪಟ್ಟಣವು ಇಸ್ರಾಯೇಲರಲ್ಲಿ ಸಮಾಧಾನವುಳ್ಳದು, ರಾಜನಿಷ್ಠೆಯುಳ್ಳದೂ ಆಗಿದೆ. ನೀನು ಇಸ್ರಾಯೇಲರ ಪಟ್ಟಣಗಳಲ್ಲಿ ತಾಯಿ ಎಂದು ಹೆಸರುಗೊಂಡ ಈ ಪಟ್ಟಣವನ್ನು ಹಾಳು ಮಾಡಬೇಕೆಂದಿದ್ದಿ. ನೀನು ಯೆಹೋವನ ಸ್ವಾಸ್ತ್ಯವನ್ನು ನುಂಗಿ ಬಿಡುವುದೇಕೆ ಅಂದಳು. ಅದಕ್ಕೆ ಯೋವಾಬನು, ನುಂಗಿ ಬಿಡುವುದಾಗಲಿ ಹಾಳು ಮಾಡುವುದಾಗಲಿ ನನಗೆ ದೂರವಾಗಿರಲಿ, ಅಂಥದ್ದು ಬೇಡವೇ ಬೇಡ. ಬಿಕ್ರಿಯ ಮಗನಾದ ಶೇಬನು ಅರಸನಾದ ದಾವೀದನಿಗೆ ವಿರುದ್ಧವಾಗಿ ಕೈ ಎತ್ತಿದ್ದಾನೆ. ಅವನನ್ನು ಒಪ್ಪಿಸಿದರೆ ನಾನು ಈ ಊರನ್ನು ಬಿಟ್ಟು ಹೋಗುತ್ತೇನೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿ ಆ ಸ್ತ್ರೀಯು ತನ್ನ ಜನರ ಬಳಿಗೆ ಹೋಗಿ ವಿವೇಕದೊಡನೆ ಈ ಸಂಗತಿಯನ್ನು ತಿಳಿಸಿ ಬಿಕ್ರಿಯ ಮಗನಾದ ಶೇಬನ ತಲೆಯನ್ನು ಕಡಿದು ಯೋವಾಬನು ನಿಂತಲ್ಲಿಗೆ ಎಸೆಯುತ್ತಾರೆ. ಆ ತಕ್ಷಣವೇ ಯೋವಾಬನು ಮತ್ತು ಅವನ ಸೈನಿಕರು ತುತ್ತೂರಿಯನ್ನು ಊದಿ ಆ ಊರನ್ನು ಬಿಟ್ಟು ಹೋಗುತ್ತಾರೆ. ಹೀಗೆ ಆ ಸ್ತ್ರೀಯ ವಿವೇಕದಿಂದ ಅಲ್ಲಿನ ಒಬ್ಬ ಜನರ ಪ್ರಾಣವಾದರೂ ಹೋಗಲಿಲ್ಲ. ಆ ಊರಿನ ಜನರ ಪ್ರಾಣದ ಜೊತೆಗೆ ತನ್ನ ಪ್ರಾಣವನ್ನು ಆಕೆ ಬುದ್ಧಿವಂತಿಕೆಯಿಂದ ಕಾಪಾಡಿಕೊಳ್ಳುತ್ತಾಳೆ. ಇಕ್ಕಟ್ಟಾದ ಪರಿಸ್ಥಿತಿಗಳು ಬರುವಾಗ ನೀವು ಹೇಗೆ ಪ್ರತಿಕ್ರಿಯಿಸ್ತೀರಿ ಎಂಬುದು ಬಹಳ ಮುಖ್ಯ. ನಿಮ್ಮ ಪ್ರತಿಕ್ರಿಯೆಯಿಂದ ಸಮಸ್ಯೆ ಬಗೆಹರಿಯಬೇಕೇ ಹೊರತು ಅದು ಉಲ್ಬಣವಾಗಿ ಜಾಸ್ತಿ ಆಗಬಾರದು. ಹಾಗಾಗಿ ಜಾಣ್ಮೆಯಿಂದ, ತಾಳ್ಮೆಯಿಂದ ಪ್ರತಿಕ್ರಿಯಿಸಿ. ಆತುರ ಪಡುವವರಿಗೆಲ್ಲ ಕೊರತೆ ಎಂದು ಸತ್ಯವೇದ ಹೇಳುತ್ತದೆ. ಆದರೆ ಶಿಷ್ಟನ ಹೃದಯ ವಿವೇಚಿಸಿ ಉತ್ತರ ಕೊಡುತ್ತದೆ ಎಂದು ಕೂಡ ಸತ್ಯವೇದ ಹೇಳುತ್ತದೆ. ಅಂದರೆ ವಿವೇಕಿಗಳಾಗಿ ಕೆಲವೊಮ್ಮೆ ನಾವು ವರ್ತಿಸಬೇಕಾಗುತ್ತದೆ.